ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನನ್ನ ಬರ್ತಡೇದ ಒಂದು ಸಣ್ಣ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬರ್ತಡೇ ದಿನ ನಾವು ಏನೇನೆಲ್ಲ ಮಾಡಿದ್ವಿ, ಎಲ್ಲಿಗೆಲ್ಲ ಹೋಗಿದ್ವಿ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನೇನೆಲ್ಲ ಗಿಫ್ಟ್ ಬಂತು ಹೇಳೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಗ್ರ್ಯಾಂಡ್ ಆಗಿ ಅಂತಲ್ಲ ಫ್ರೆಂಡ್ಸ್, ಬಟ್ ಚೆನ್ನಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ ಫ್ಯಾಮಿಲಿ ಎಲ್ಲ ಸೇರಿಕೊಂಡು. ಹಾಗಾದರೆ ವಿಡಿಯೋ ಹೇಗಿದೆ ಅಂತ ನೋಡ್ಕೊಂಡು ಬರೋಣ, ಸ್ಟಾರ್ಟ್ ಮಾಡೋಣ.
ಈಗ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ನಾನು ಸ್ನಾನ ಮಾಡಿ ಎಲ್ಲ ರೆಡಿ ಆಗಿಬಿಟ್ಟು ನಾನು ಮತ್ತು ರಾಜು ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಈಗ KHBಯಲ್ಲಿ ಇರುವಂಥ ಗಣಪತಿ ದೇವಸ್ಥಾನಕ್ಕೆ ಈಗ ನಾವು ಬಂದಿದ್ದೀವಿ. ಆ್ಯಕ್ಚುಲಿ ಲಾಸ್ಟ್ ನಾನು ಸುಜೈನ್ ಬರ್ತ್ಡೇ ಕೂಡ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ ಆಲ್ರೆಡಿ. ಹಾಗೆ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಪೂಜೆ ಮತ್ತು ಕುಂಕುಮಾರ್ಚನೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಎಲ್ಲೆಲ್ಲಿ ಹೋದ್ವಿ ಹೇಳೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಜ್ಯೇಷ್ಠರಾಜಂ
ಆಮೇಲೆ ನೋಡಿ, ನಾವು ಆರತಿ ಕುಂಕುಮಾರ್ಚನೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೀರ್ಥಗಳನ್ನೆಲ್ಲ ತಗೊಂಡು ಇಲ್ಲಿಂದ ನಾವು ಹೊರಟಿದ್ದೀವಿ. ಹಾಗೆ ನಾವು ಒಂದು ಜ್ಯುವೆಲ್ರಿ ಶಾಪ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ರಾಜು ನನಗೇನೋ ತೆಗೆಸ್ಕೊಡ್ತೀನಿ ಅಂತ ಹೇಳಿದ್ರು, ಅದು ಏನಂತ ಲಾಸ್ಟಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಜ್ಯುವೆಲ್ರಿ ಶಾಪ್ಗೆ ಬಂದು ಇಲ್ಲಿ ಪರ್ಚೇಸ್ ಮಾಡಿಬಿಟ್ಟು ಆಮೇಲೆ ನಾವು ಮನೆಗೆ ಹೋದ್ವಿ. ಆಮೇಲೆ ನಾವು ಸಾಯಂಕಾಲ ಕೂಡ ಏನೇನೆಲ್ಲ ಮಾಡಿದ್ವಿ ಹೇಳೋದನ್ನು ಇವಾಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸಾಯಂಕಾಲ ನಾನು ಮನೆಯಲ್ಲಿ ದೀಪವನ್ನು ಬೆಳಗಿಸಿ ಆಮೇಲೆ ಎಲ್ಲ ಪ್ರೇಯರ್ ಅಂತೂ ಇದ್ದೇ ಇರುತ್ತೆ ಅಲ್ವಾ, ಸೊ ಅದನ್ನೆಲ್ಲ ಮಾಡಿಕೊಂಡು ಪುನಃ ನಾವು ಹೊರಗಡೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದೀವಿ. ಎಲ್ಲಿ ಹೋಗ್ತೀವಿ ಮತ್ತು ಮಕ್ಕಳೆಲ್ಲ ಸೇರಿಕೊಂಡು ಏನು ಮಾಡಿದ್ವಿ ಹೇಳೋದನ್ನು ಇವಾಗ ನೋಡ್ಕೊಳ್ಳೋಣ. ಹಾಗೆ ನೋಡಿ, ನಮ್ಮ ಮನೆಯವರು ಕೇಕ್ ಕೂಡ ತರಿಸಿದ್ರು. ಕೇಕ್ ಮೇಲೆ ಹ್ಯಾಪಿ ಬರ್ಡೇ ವೈಫಿ ಅಂತ ಕೂಡ ಬರೆಸಿದ್ರು. ಆ್ಯಕ್ಚುಲಿ ಈ ಕೇಕನ್ನು ನನ್ನ ಫ್ರೆಂಡೇ ಮಾಡಿರೋದು. ಅವ್ರದ್ದು ರೈಸ್ ಬೇಕ್ಸ್ ಆ್ಯಂಡ್ ಕೇಕ್ಸ್ ಅಂತ ಇದೆ. ನಿಮಗೂ ಯಾರಿಗಾದರೂ ಬೇಕು ಅಂದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ. ತುಂಬ ಚೆನ್ನಾಗಿ ನಿಮಗೆ ಯಾವುದೇ ರೀತಿ ಕೇಕ್ ಬೇಕು ಅಂದ್ರೂ ಅವರು ಮಾಡಿಕೊಡ್ತಾರೆ. ಸೊ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
Happy birthday to you. Happy birthday to you. Happy birthday, dear wifey. Happy birthday to you.
Thank you.
Happy birthday.
Thank you. ಬೇಡಯ್ಯ, ಯಾಕಂತ ಬಿಡು.
Happy birthday letter.
ಎಂತದದು? Thank you.
Welcome.
Thank you.
ಇದು ನಿನ್ನ birthday ಮರುದಿವಸ ಈ ಯೂನಿವರ್ಸಲ್ಲಿ ಲಾರ್ಜ್ ಮೆಗಾ 30ನೇ ತಾರೀಕಿಗೆ ಲಾರ್ಜ್ ಮ್ಯಾಗೆಲಿನಿಕ್ ಕ್ಲೌಡ್ ಹೇಳೋದು ಒಂದು ಅಂದರೆ ಕಂಡಿಡ್ದಿದ್ದು ಇದೆ. ನೀನು ಹ್ಯಾಂಗೆ ಒಂದು ಫುಡ್ಡಿಗೆ ಉಪ್ಪು ಹುಳಿ ಇಲ್ಲ ಅಂದ್ರೆ ಹ್ಯಾಂಗೆ ಹೇಳು, ಹಂಗೆಯ ನಂಗಳ ಮನೆಗೂ ಹಂಗಯ್ಯ. ಹಾಂ,
ಹಾಂ, ವೆರಿ ಗುಡ್.
ನಂಗೆ ನಿಂಗೆ ಎಂಥದೇ ಜಗಳ ಮಾಡಕ್ಕಿರ ಎಲ್ಲರೂ ಅದು ಸುಮ್ಮನೆ ಅಂದ್ರೆ ಅದು ಅವಾಗ ಹೇಳಿದಷ್ಟೇ, ಅದ್ರಲ್ಲಿ ಸೀರಿಯಸ್ ಆಗಿ ತಗೊಂಡಿನಿ.
ತಗಂಬಲ್ಲ.
ನೀ ಎಂಥ ಸೀರಿಯಸ್ ಆಗಿ ತಗೊಳ್ಳೋ ಅಂದ್ರೆ ನಂಗೆ ಯಾವಾಗ ನಂಗೆ ನೀನು ಹೊಗಳ್ತೋ ಅವಾಗಷ್ಟೇ ಅದು ಸೀರಿಯಸ್ ಆಗಿ ತಗೊಳ್ಳೋ. ಮತ್ತು
Very good, very good, thank you.
ಮತ್ತೆ ನಾನು ನಿಂದು ಎಲ್ಲ ಗೋಲ್ಡನ್ ಎಲ್ಲ ನಾನು ವರ್ಲ್ಡಿನ ರಿಚೆಸ್ಟ್ ಪರ್ಸನ್ ಆದ್ಮೇಲೆ ಇದು ಮಾಡ್ತೀನಿ.
Oh, thank you, thank you.
ಅದು ನಿನ್ನ Birthday ಮರ್ದಿವಸ ಇದು ಅಂದರೆ ಕಂಡಿಡ್ದಿದ್ದಾರೆ. ನಿನ್ನ ಬರ್ತಡೇ ದಿವಸನೇ ಗ್ಯಾಲಕ್ಸಿ NGC 5584 ಹೇಳೋದು ರಶ್ ಚಂದ ಇರೋದು ಒಂದು ಬ್ಲೂ ಕಲರ್ ಗ್ಯಾಲಕ್ಸಿ ಕಂಡಿಡ್ದಿದ್ದು.
ಹ್ಞೂ. ಹಾಂ, ಯಾರು ಹೇಳಿದ್ದದು ನಿಮಗೆ?
ಅದೊಂದು ವೆಬ್ಸೈಟ್ ಇದ್ದು, ನಾನೇ ಹುಡ್ಕೊಂಡು ಆ ವೆಬ್ಸೈಟಲ್ಲಿ ಓದ್ಕೊಬಿಡ್ತೀನಿ.
Thank you, thank you so much.
Welcome.
Happy birthday.
Thank you, thank you.
I love you.
I love you.
ಇದು ಲೆಟರು, ಇದು ಸ್ವೀಟ್.
ನನ್ನ ಫೇವ್ರೆಟ್ ಸ್ವೀಟ್.
ಇವತ್ತು ಹಿಂದಿ ಮತ್ತೆ.
ಗೊತ್ತಾಯ್ತಾ? YouTube logo. ಎಂತದ ಇದು?
Happy birthday.
Thank you, thank you.
ಹಾಗೆ ಈಗ ನೀವು ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್, ಸುಜಯ್ ಮತ್ತು ಸೃಜನ್ ಇಬ್ಬರೂ ಸೇರಿಕೊಂಡು ಎಷ್ಟು ಚೆನ್ನಾಗಿ ಅವರು ಫೀಲಿಂಗ್ಸನ್ನು ಆ ಲೆಟರ್ನಲ್ಲಿ ಬರೆದಿದ್ರು. ತುಂಬ ಚೆನ್ನಾಗಿ ಅಮ್ಮ ಅಂದರೆ ಹೇಗಿರಬೇಕು ಹೇಳೋದನ್ನೆಲ್ಲ, ನೀನು ಹೇಗಿದೆಯಾ ಹೇಳೋಂಥದ್ದನ್ನೆಲ್ಲ ತುಂಬ ಚೆನ್ನಾಗಿ ಬರೆದಿದ್ದಾರೆ. ತುಂಬ ಖುಷಿಯಾಯಿತು ನನಗೆ ಇದನ್ನು ನೋಡಿಬಿಟ್ಟು. ಸುಜಯ್ ಅಂತೂ ಕನ್ನಡ ತಂದು ಇಂಪ್ರೂವ್ ಆಗಬೇಕು ಹೇಳ್ಕೊಂಡು ಅವನು ಕನ್ನಡದಲ್ಲೇ ಕೂಡ ಬರೆದು ಕೊಟ್ಟಿದ್ದಾನೆ. ಸೊ ಎಷ್ಟು ಚೆನ್ನಾಗಿ ಅವ್ರಿಗೆ ಗೊತ್ತಿರುವಂಥ ವರ್ಡ್ಸನ್ನೆಲ್ಲ ಹಾಕಿಬಿಟ್ಟು ಬರೆದಿದ್ದಾರೆ ಈ ಲೆಟರನ್ನು. ಹಾಗೆ ತುಂಬ ಖುಷಿಯಾಯಿತು. ಮತ್ತು ಒಂದಷ್ಟು ಸ್ವೀಟ್ಸ್ಗಳನ್ನು ಕೂಡ ತೊಗೊಂಡು ಬಂದಿದ್ದರು. ಹಾಗೆ ನಾವು ಸ್ವೀಟ್ಸ್ಗಳನ್ನೆಲ್ಲ ತಿಂದ್ಬಿಟ್ಟು ಆಮೇಲೆ ಪುನಃ ನಾವು ಎಲ್ಲಿಗೆ ಹೋದ್ವಿ ಹೇಳೋದನ್ನು ಇವಾಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ರಾಜು ಅವರು ಈ ಸರವನ್ನು ತೆಗೆಸ್ಕೊಟ್ರು. ತುಂಬ ಚೆನ್ನಾಗಿತ್ತು ಚೈನ್ ಮತ್ತು ಪೆಂಡೆಂಟು. ನೀವೀಗ ನೋಡ್ತಾ ಇರ್ಬೋದು. ಲಾಸ್ಟಲ್ಲಿ ನಾನು ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಮತ್ತು ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಇದೆ ಅಂತ ಹೇಳಿದರು ಫ್ರೆಂಡ್ಸ್, ಅದನ್ನು ಕೂಡ ನಾನು ಲಾಸ್ಟಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದೇನಂತ ಇವಾಗ ಆ್ಯಕ್ಚುಲಿ ಇಷ್ಟರೊಳಗೆ ನನಗೂ ಗೊತ್ತಿರಲಿಲ್ಲ. ಹಾಗೆ ನಾವೀಗ ರಾತ್ರಿ ಡಿನ್ನರ್ಗೆ ಹೇಳಿಬಿಟ್ಟು ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ಗೆ ಬಂದಿದ್ದೀವಿ. ಆಲ್ರೆಡಿ ನಾನು ಈ ಹೋಟೆಲ್ದ ಫುಡ್ ರಿವ್ಯೂ ಹೇಗಿದೆ, ರೆಸ್ಟೋರೆಂಟ್ ರಿವ್ಯೂ ಎಲ್ಲ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ರಾತ್ರಿ ಡಿನ್ನರ್ಗೆ ಹೇಳಿಬಿಟ್ಟು ಈಗ ನಾವು ಇಲ್ಲಿ ಬಂದಿದ್ದೀವಿ. ಹಾಗೆ ಡಿನ್ನರ್ಗೆ ನೋಡಿ ನಾವು ನನ್ನ ಚಿಕ್ಕಪ್ಪ ಅವ್ರು ಕೂಡ ಇನ್ವೈಟ್ ಮಾಡಿದ್ವಿ. ಸೊ ಅವ್ರು ಕೂಡ ಬಂದಿದ್ದರು. ಸೊ ನಾವೆಲ್ಲ ಫ್ಯಾಮಿಲಿ ಸೇರಿಕೊಂಡು ಎಲ್ಲ ನೋಡಿದ್ರಿ ಅಲ್ವಾ, ಟೊಮೆಟೊ ಸೂಪು ಮತ್ತು hot and sour soup, all time favourite ಹರಾಬರ ಕಬಾಬು ಮತ್ತು ಬೇಬಿಕಾರ್ನ್ ಮಂಚೂರಿ ಇದಿಷ್ಟನ್ನು ತೊಗೊಂಡಿದ್ವಿ ಸ್ಟಾರ್ಟರ್ಸು. ಮತ್ತು ಇದರಲ್ಲಿ ಮೇನ್ ಕೋರ್ಸಲ್ಲಿ ನಾವು ಆಲೂ ಪರಾಟ ಮತ್ತು ದಮ್ ಆಲೂ ಮತ್ತು ಕಾಜು ಕರಿನ ಹೇಳಿದ್ವಿ. ಈಗ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು. ದಮ್ ಆಲೂ ಅಂತೂ ಸಖತ್ ಟೇಸ್ಟಿಯಾಗಿತ್ತು. ಕಾಜು ಕರಿನೂ ಅಷ್ಟೇ ನಮಗೆಲ್ರಿಗೂ ತುಂಬ ಫೇವ್ರೇಟು. ಸೊ ಯಾವಾಗಲೂ ನಾನು ಆಲ್ಮೋಸ್ಟ್ ನಾವು ಅದನ್ನೇ ತೊಗೊಳ್ತೀವಿ. ಹಾಗೆ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ನಾವು ಡಿನ್ನರನ್ನು ಮಾಡ್ತಾಯಿದ್ದೀವಿ. ಹಾಗೆ ಲಾಸ್ಟಲ್ಲಿ ಇದೆಲ್ಲ ತಿಂದಾದ ಮೇಲೆ ಹೊಟ್ಟೆ ತಂಪಾಗಬೇಕಲ್ವಾ, ಸೊ ಅದಕ್ಕೋಸ್ಕರ ಒಂದು ಕರ್ಡ್ ರೈಸನ್ನು ಹೇಳಿದ್ದೀವಿ. ಸೊ ಕರ್ಡ್ ರೈಸ್ ತಿಂದಾದಮೇಲೆ ಇನ್ನೂ ಒಂದು ಸ್ವಲ್ಪ ತಂಪಾಗಬೇಕಲ್ವ, ಅದಕ್ಕೋಸ್ಕರ ಎಲ್ಲ ಐಸ್ ಕ್ರೀಮನ್ನು ಆರ್ಡ್ರ್ ಮಾಡಿ ಕೂತ್ಕೊಂಡಿದ್ದೀವಿ. ಈಗ ಮೇನ್ ಕೋರ್ಸು ಸ್ಟಾರ್ಟರ್ಸ್ ಎಲ್ಲ ಮುಗಿಸ್ಕೊಂಡು ಹಾಗೆ ಕೆಲವೊಂದು ಐಸ್ ಕ್ರೀಮನ್ನು ತೊಗೊಂಡ್ವಿ. ಪಿಸ್ತಾ ಮತ್ತು ಚಾಕ್ಲೇಟು ಮತ್ತು ಬಟರ್ ಸ್ಕಾಚ್ ಎಲ್ಲ ತೊಗೊಂಡ್ವಿ. ಐಸ್ ಕ್ರೀಮ್ ಏನು ಓಕೆ ಓಕೆ ಅಂತ ಹೇಳ್ಬೋದು ಇಲ್ಲಿ ಫ್ರೆಂಡ್ಸ್, ಬಟ್ ಗ್ರೇವಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಐಸ್ ಕ್ರೀಮ್ ಏನು ಅಂತ ಏನು ಸಖತ್ ಟೇಸ್ಟಿಯಾಗಿದೆ ಹೇಳೋ ರೀತಿ ಏನಿಲ್ಲ, ನಾರ್ಮಲ್ ಆಗಿದೆ. ಹಾಗೆ ಎಲ್ಲ ನಾವು ನೋಡಿ ಮಾತಾಡಿಕೊಂಡು ಎಲ್ಲ ಡಿನ್ನರ್ ಎಲ್ಲ ಮುಗಿಸ್ಬಿಟ್ಟು ನಾವು ಪುನಃ ಆಮೇಲೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮತ್ತು ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಲಾಸ್ಟಲ್ಲಿ ನನಗೆ ಇನ್ನೊಂದು ಸೀಕ್ರೆಟ್ ಗಿಫ್ಟ್ ಇತ್ತು. ಅದೇನಂತ ನಾನು ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟೊತ್ತಿಗಾಗಲೇ ಸುಮಾರು 10:30 ಆಗಿಬಿಟ್ಟಿತ್ತು. ಸೊ ಹೋಗಬೇಕು, ನೆಕ್ಸ್ಟ್ ಡೇ ಮಕ್ಕಳಿಗೆ ಬೇರೆ ಸ್ಕೂಲ್ ಇತ್ತಲ್ವಾ. ಈಗ ಗಿಫ್ಟ್ ಏನಂತ ನೋಡೋಣವಾ.
ನನ್ನ ಕಡೆಯಿಂದ ಸರ್ಪ್ರೈಸ್ ಗಿಫ್ಟ್.
Thank you. ಯಾವ ತಗೊಬಂಜಿ?
ಬೆಳಿಗ್ಗೆ ಸರ್ಪ್ರೈಸಲ್ಲಿ.
Thank you.
Friends, surprise gift ಏನಂತ ನೋಡ್ಕೊಂಡು ಬಂದ್ರಿ ಅಲ್ವಾ, ಈ ಉಂಗುರ. ಆ್ಯಕ್ಚುಲಿ ಈ ಉಂಗುರ ಒಂದ್ಸರಿ ನಾನು ಜ್ಯುವೆಲ್ರಿ ಶಾಪ್ಗೆ ಹೋದಾಗ ತುಂಬ ಇಷ್ಟ ಆಗಿತ್ತು ಅಂತ ನೋಡ್ಕೊಂಡು ಬಂದಿದ್ದೆ. ಬಟ್ ಈ ಸದ್ಯ ಬೇಡ, ಆಲ್ರೆಡಿ ತೊಗೊಂಡಾಗಿದೆ ಅಂದ್ಬಿಟ್ಟು ನಾನು ಹಾಗೆ ಬಂದಿದ್ದೆ. ಸೊ ನಮ್ಮನೆಯವರು ಹೋಗಿ ಅದನ್ನು ತೊಗೊಂಡು ಬಂದಿದ್ದಾರೆ, ನನಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ. ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಹಾಗೆ ಈ ಲಕ್ಷ್ಮಿ ಪೆಂಡೆಂಟ್ ಮತ್ತು ಈ ಚೈನನ್ನು ನಾನು ಮತ್ತು ರಾಜು ಇಬ್ಬರು ಹೋಗಿ ತೊಗೊಂಡು ಬಂದಿರೋದು. ಈ ಪ್ಯಾಟರ್ನ್ ನನಗೆ ಚೈನ್ದು ತುಂಬ ಇಷ್ಟ ಆಯಿತು ಮತ್ತು ಲಕ್ಷ್ಮಿ ಪೆಂಡೆಂಟ್ ಕೂಡ ಇಷ್ಟ ಆಯಿತು. ಸೊ ನಾನು ಎರಡು ಸಪ್ರೇಟ್ ಸಪ್ರೇಟ್ ಆಗಿ ತೊಗೊಂಡು ಈ ರೀತಿ ಕಾಂಬಿನೇಷನ್ ಮಾಡ್ಕೊಂಡಿರೋದು. ಸೊ ಇವತ್ತಿನ ಈ birthday vlog ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care. Thank you for watching.